ಜೈ ಓಶೋ. ನಾವೀಗ ಓಶೋರವರು ಸ್ವಾಸ್ಥ್ಯ ಕುರಿತು ನೀಡಿರುವ ಉಪನ್ಯಾಸ ಮಾಲಿಕೆಯನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ಇಂದಿನ ಔಷಧಗಳ ಪರಿಣಾಮ ಬೇರೆ ಬೇರೆ ವ್ಯಕ್ತಿಗಳಿಗೆ ಒಂದೇ ತೆರನಾಗಿಲ್ಲದೆ ಇರುವುದು, ಒಂದೇ ಔಷಧವನ್ನು ಬಳಸುವ ಬೇರೆ ಬೇರೆ ವೈದ್ಯರು ಬೇರೆ ಬೇರೆ ಪರಿಣಾಮಗಳನ್ನು ಗಮನಿಸಿರುವುದು ಕಂಡಾಗ ವೈದ್ಯಕೀಯ ವಿಜ್ಞಾನವನ್ನು ನಿಖರವಾಗಿದೆ ಎಂದು ಪರಿಗಣಿಸಲು ಸಾಧ್ಯವೇ? ಮನುಷ್ಯನಿಗೆ ಸಂಬಂಧಿಸಿದ ಯಾವುದನ್ನು ಹೀಗೆ ಎಂದು ನಿಖರವಾಗಿ ಹೇಳುವುದು ಸಾಧ್ಯವಿಲ್ಲ. ಸ್ವಲ್ಪ ಮಟ್ಟಿಗಾದರೂ ಪರಿಣಾಮಗಳಲ್ಲಿ ಬದಲಾವಣೆ ಇದ್ದೇ ಇರುತ್ತದೆ. ಒಂದೇ ಔಷಧಿ ಬಳಸುವ ಬೇರೆ ಬೇರೆ ವೈದ್ಯರು ಬೇರೆ ಬೇರೆ ಪರಿಣಾಮ ಗಮನಿಸಿರುವುದಷ್ಟೇ ಅಲ್ಲ, ಒಬ್ಬರೇ ವೈದ್ಯರ ಬಳಿ ಬರುವ ಬೇರೆ ಬೇರೆ ರೋಗಿಗಳ ಮೇಲೆ ಒಂದೇ ಔಷಧ ಒಂದೇ ತರ ಪರಿಣಾಮ ಬೀರಬೇಕೆಂದಿಲ್ಲ. ಮಾನವ ದೇಹದ ವ್ಯವಸ್ಥೆಯನ್ನು ಹೀಗೆ ಎಂದು ನಿಖರವಾಗಿ ಎಂದಿಗೂ ಹೇಳುವುದು ಸಾಧ್ಯವಿಲ್ಲ. ಮೊದಲು ಈ ಪರಿಣಾಮಗಳಲ್ಲಿನ ವ್ಯತ್ಯಾಸದ ಬಗ್ಗೆ ಚರ್ಚಿಸೋಣ. ಒಂದು ಕಲ್ಲಿನ ತುಂಡನ್ನು ಹೀಗಿದೆ ಎಂದು ನಿಖರವಾಗಿ ಹೇಳಬಹುದು. ಅದರೊಳಗಿನದು, ಅದರ ಆಂತರ್ಯ ಎಂಬುದು ಏನೂ ಇಲ್ಲ. ಅದನ್ನು ತುಂಡು ಮಾಡಿದರೆ ಎರಡು ಚೂರಾಗುತ್ತದೆ ಅಷ್ಟೇ. ಅದನ್ನು ನಾಲ್ಕು ತುಂಡು ಮಾಡಬಹುದು. ಅದನ್ನು ಎಷ್ಟೇ ಚೂರು ಮಾಡಿದರೂ ಒಳಗೆ ಏನೂ ಇಲ್ಲ. ಹೀಗೆ ಹೊರಗಿನಿಂದ ನೋಡಿದಾಗ ಮಾನವ ಸ್ಥೂಲ ಶರೀರವಾಗಿ ನಿಖರವಾಗಿ ಕಾಣಿಸುತ್ತಾನೆ. ಒಂದು ಮೂರ್ತಿಗೂ ಹೆಣಕ್ಕೂ ಜೀವಂತ ಶರೀರಕ್ಕೂ ಏನೋ ವ್ಯತ್ಯಾಸ ಇದೆ. ಎಲ್ಲರೂ ನಿಖರವಾಗಿ ಕಾಣಬಹುದು. ಮೂರ್ತಿಗೆ ಆಂತರ್ಯವಿಲ್ಲ. ಹೆಣದ ಒಳಗೆ ಒಂದು ಕಾಲದಲ್ಲಿ ಇದ್ದವ ಈಗ ಅದನ್ನು ತೊರೆದು ಹೋಗಿದ್ದಾನೆ. ಈಗ ಅದು ಖಾಲಿ ಮನೆ ಆಗಿದೆ. ಮೇಲ್ಮೆಯಲ್ಲಿ ಜೀವಂತ ಮನುಷ್ಯನು ಹಾಗೆ ಕಾಣಿಸಬಹುದು. ಆದರೆ ಆತನೊಳಗೆ ಎಲ್ಲವನ್ನೂ ಬದಲಿಸಬಲ್ಲ ಏನೋ ಒಂದು ಜೀವಶಕ್ತಿ ಇದೆ. ಅಸ್ತಿತ್ವವನ್ನೇ ಬದಲಿಸಬಲ್ಲ ಅದ್ಭುತವಾದ ಶಕ್ತಿಯೊಂದು ಒಳಗೆ ಇದೆ. ಉದಾಹರಣೆಗೆ, ಮೂವರು ವ್ಯಕ್ತಿಗಳು ಒಂದೇ ಬಗೆಯ ತೊಂದರೆಯಿಂದ ನರಳುತ್ತಿದ್ದಾರೆ ಎಂದಿಟ್ಟುಕೊಳ್ಳೋಣ. ಮೂವರಿಗೂ ಒಂದೇ ಬಗೆಯ ಔಷಧಿ ಕೆಲಸ ಮಾಡುವುದಿಲ್ಲ. ಒಬ್ಬನಿಗೆ ಅದೇ ಔಷಧಿ ಚೆನ್ನಾಗಿ ಕೆಲಸ ಮಾಡಿದರೆ ಎರಡನೆಯವನಿಗೆ ಸುಮಾರಾಗಿ ಪರಿಣಾಮ ಬೀರಬಹುದು. ಮೂರನೇ ವ್ಯಕ್ತಿಯ ಮೇಲೆ ಏನೂ ಪರಿಣಾಮ ಬೀರದೆಯೂ ಇರಬಹುದು. ಕಾಯಿಲೆ ಒಂದೇ ಆದರೂ ಅವರೊಳಗಿನ ಈ ಅಂತರಾತ್ಮ ಬೇರೆ. ಈ ಅಂತರಾತ್ಮದಿಂದಾಗಿ ಔಷಧಿ, ಅದನ್ನು ಕೊಡುವ ವೈದ್ಯರು ಒಬ್ಬರೇ ಆದರೂ ಆ ವೈದ್ಯರು ಮೂವರ ಮೇಲೆ ಉಂಟು ಮಾಡುವ ಪರಿಣಾಮ ಬೇರೆ ಬೇರೆಯಾಗಿರುತ್ತದೆ.
ನನ್ನ ಸ್ನೇಹಿತರೊಬ್ಬರು ನಾಗಪುರದಲ್ಲಿ ಹೆಸರಾಂತ ಸರ್ಜನ್ ಆಗಿದ್ದರು. ಎಂದಿಗೂ ಶಸ್ತ್ರಚಿಕಿತ್ಸೆಯಲ್ಲಿ ಅವರು ಸೋತಿದ್ದೇ ಇಲ್ಲ. ಉಳಿದವರಿಗಿಂತ 5 ಪಟ್ಟು ಹೆಚ್ಚು ಹಣ ತೆಗೆದುಕೊಳ್ಳುತ್ತಿದ್ದರು. ಒಂದು ದಿನ ನಾನು ಅವರೊಂದಿಗೆ, ನೀವು ತುಂಬಾ ಹಣ ತೆಗೆದುಕೊಳ್ಳುತ್ತೀರಿ ಎಂದು ಆಕ್ಷೇಪಿಸಿದೆ. ಅವರೇ ಹೇಳಿದ ವಿಷಯ ಏನೆಂದರೆ, ನನ್ನ ಗೆಲುವಿನಲ್ಲಿ ಈ ಹಣದ ಪಾತ್ರವೂ ಇದೆ. ಅಷ್ಟೊಂದು ಹಣ ಕೊಡುವ ರೋಗಿ ಗುಣಮುಖವಾಗಲೇಬೇಕು ಎಂದು ಖಡಾಖಂಡಿತವಾಗಿ ನಿರ್ಧರಿಸಿಬಿಟ್ಟಿರುತ್ತಾನೆ. ನನ್ನಲ್ಲಿಗೆ ಬರುವ ರೋಗಿ ಹೆಚ್ಚು ಹಣ ನೀಡಲು ಸಿದ್ಧನಾಗಿರುವುದು ಮಾತ್ರವೇ ಅಲ್ಲ, ಗುಣಮುಖನಾಗಲು ಖಂಡಿತವಾಗಿ ನಿರ್ಧರಿಸಿಯೇ ಬರುತ್ತಾನೆ. ಅವನ ಈ ನಿರ್ಧಾರವೇ ನನಗೆ ಅರ್ಧ ಗೆಲುವು ತಂದುಕೊಡುತ್ತದೆ. ಕೆಲವರಿಗೆ ಬದುಕಲು, ಕಾಯಿಲೆಯಿಂದ ಗುಣಮುಖರಾಗಲು ಆಸಕ್ತಿಯೇ ಇರುವುದಿಲ್ಲ. ಅಂತಹವರು ವೈದ್ಯರೊಂದಿಗೆ ಸರಿಯಾಗಿ ಸ್ಪಂದಿಸುವುದಿಲ್ಲ. ನಿಯಮಿತವಾಗಿ ಹೇಳಿದಂತೆ ಔಷಧಿಯನ್ನೇನೋ ತೆಗೆದುಕೊಳ್ಳುತ್ತಾರೆ, ಆದರೆ ಬದುಕುವ ಇಚ್ಛೆಯೇ ಅವರಲ್ಲಿ ಇಲ್ಲ. ಹೇಗಾದರೂ ಈ ಔಷಧಿಯು ವಿಫಲವಾಗಿ ಸಾವು ಬರಲಿ ಎಂದೇ ಕಾಯುತ್ತಾರೆ. ಒಳಗಿನಿಂದ ಈಗಾಗಲೇ ಸಾಯಲು ಸಿದ್ಧನಾಗಿರುವ ವ್ಯಕ್ತಿಗೆ ಹೊರಗಿನಿಂದ ಯಾವ ವೈದ್ಯ ತಾನೇ ಸಹಾಯ ಮಾಡಲು ಸಾಧ್ಯ? ಅಂತಹವರಿಗೆ ಯಾವ ಔಷಧಿಯೂ ನಾಟುವುದಿಲ್ಲ. ಇದೇ ಸರ್ಜನ್ ನನಗೆ ತಿಳಿಸಿದ ವಿಷಯ. ಕೆಲವೊಮ್ಮೆ ರೋಗಿ ಸುಲಭವಾಗಿ ಗುಣಮುಖನಾಗಲು ಅತ್ಯಂತ ಕೆಟ್ಟ ದಾರಿಯನ್ನು ನಾನು ಹಿಡಿಯಬೇಕಾಗುತ್ತದೆ. ನಾನು ಕೇಳಿದೆ, ಯಾವ ಅರ್ಥದಲ್ಲಿ ಹೀಗೆ ಹೇಳುತ್ತಿರುವಿರಿ? ಅವರು ಹೇಳಿದರು, ಈ ಕಾರಣಕ್ಕಾಗಿ ಎಲ್ಲರೂ ನನ್ನನ್ನು ನಿಂದಿಸುತ್ತಾರೆ. ಅವರು ಹೇಳಿದ್ದು ನಿಜ. ನಾಗಪುರದ ಎಲ್ಲ ವೈದ್ಯರು ಅವರನ್ನು ಧನಪಿಶಾಚಿ ಎಂದೇ ಕರೆಯುತ್ತಾರೆ. ಅಂತಹ ಮೋಸಗಾರರನ್ನು ಕಂಡಿಲ್ಲ ಎಂದು ನಿಂದಿಸುತ್ತಾರೆ. ತಮ್ಮ ರೋಗಿಯನ್ನು ಶಸ್ತ್ರಚಿಕಿತ್ಸೆಗಾಗಿ ಟೇಬಲ್ ಮೇಲೆ ಮಲಗಿಸಿರುವಾಗ, ಡಾಕ್ಟರ್, ನರ್ಸ್ ಎಲ್ಲ ರೆಡಿಯಾಗಿರುವಾಗ, ಅವರ ವಿದ್ಯಾರ್ಥಿಗಳು ಗಮನಿಸುತ್ತಿರುವಾಗ ಆತ ರೋಗಿಯ ಕಿವಿಯಲ್ಲಿ, ನಿನ್ನ ತೊಂದರೆ ತುಂಬಾ ಜಟಿಲವಾಗಿದೆ, ನೀನು 20,000 ಕೊಡುವುದಾದರೆ ಮಾತ್ರ ಶಸ್ತ್ರ ಕೈಗೆತ್ತಿಕೊಳ್ಳುತ್ತೇನೆ, ಇಲ್ಲವಾದರೆ ನೀನು ಹೋಗಬಹುದು ಎನ್ನುತ್ತಾರೆ. ಬದುಕಬೇಕು ಎಂಬ ಛಲದಿಂದ ಎಷ್ಟಾದರೂ ಆಗಲಿ ಕೊಡುತ್ತೇನೆ, ನನ್ನ ಬದುಕಿಸಿ ಎಂದು ಹಣ ಕೊಡಲು ಒಪ್ಪಿಕೊಳ್ಳುತ್ತಾನೆ. ವಾಸ್ತವದಲ್ಲಿ ಆತನನ್ನು ಯಾವ ಸರ್ಜನ್ ಬೇಕಾದರೂ ಉಳಿಸಬಹುದು, ಆದರೆ ಇವರಷ್ಟು ನಿಖರವಾಗಿ ಹೇಳಲು ಆಗುವುದಿಲ್ಲ. ಎಷ್ಟು ಖರ್ಚಾದರೂ ಚಿಂತೆಯಿಲ್ಲ, ನನ್ನನ್ನು ಉಳಿಸಿ ಎನ್ನುತ್ತಿರುವ ರೋಗಿ ವೈದ್ಯನೊಂದಿಗೆ ಪೂರ್ಣ ಸಹಕಾರದಿಂದ ಸ್ಪಂದಿಸುತ್ತಾನೆ.
ಈಗ ಆತ ಹೆಚ್ಚು ಹಣ ನೀಡುತ್ತಿರುವುದರಿಂದ ಚಿಕಿತ್ಸೆಯಲ್ಲಿ ಪೂರ್ಣವಾಗಿ ವೈದ್ಯರೊಂದಿಗಿದ್ದಾನೆ. ಇಂತಹ ವೈದ್ಯರನ್ನು ನಿಂದಿಸುವವರು ವಸ್ತು ವಿಷಯವನ್ನು ಅರಿಯಲಾರರು. ಮೊದಲು 10,000ಕ್ಕೆ ಒಪ್ಪಿಕೊಂಡು ನಂತರ ಆಪರೇಷನ್ ಟೇಬಲ್ ಮೇಲೆ 20,000 ಡಿಮ್ಯಾಂಡ್ ಇಡುವುದು ಖಂಡಿತವಾಗಿಯೂ ಅನೈತಿಕ. ಆಪರೇಷನ್ ಟೇಬಲ್ ಮೇಲಿರುವಾಗ ಇದು ತುಂಬಾ ಜಟಿಲವಾಗಿದೆ, 10,000ಕ್ಕೆಲ್ಲ ಆಗುವುದಿಲ್ಲ, 20-30 ಸಾವಿರವಾದರೂ ಬೇಕು, ಇಲ್ಲವಾದರೆ ಹೊರಟು ಹೋಗಬಹುದು. ಸಮಸ್ಯೆ ನಾನು ಅಂದುಕೊಂಡಷ್ಟು ಸರಳವಾಗಿಲ್ಲ. ಯಶಸ್ವಿಯಾಗದಿದ್ದರೆ ಸಮಾಜದಲ್ಲಿ ನನ್ನ ಘನತೆಗೆ ಕುಂದಾಗಬಹುದು. ನಾನು ತೊಂದರೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಬೇಗ ನಿರ್ಧರಿಸಿ, ಹೆಚ್ಚು ಹಣ ಕೊಡುವುದಾದರೆ ಮಾಡುತ್ತೇನೆ ಎಂದೆಲ್ಲ ಹೇಳಿದರೆ ರೋಗಿಯಾದರೂ ಏನು ಮಾಡಲು ಸಾಧ್ಯ? ಕೊನೆಗೆ ನೀವು ಕೇಳಿದಷ್ಟು ಕೊಡ್ತೀನಿ, ಹೇಗಾದರೂ ನನ್ನ ಉಳಿಸಿ ಎಂದು ಅಂಗಲಾಚುತ್ತಾನೆ. ನಿಜಕ್ಕೂ ಇದು ಅನೈತಿಕ. ಆದರೆ ಇದು ಮನಸ್ಸಿನ ಮೇಲೆ ಬೀರುವ ಪರಿಣಾಮಗಳನ್ನು, ತನ್ಮೂಲಕ ರೋಗಿಯ ನಿರ್ಧಾರ ಸಹಕಾರಗಳನ್ನು ಗಮನಿಸಿದರೆ ಇದರಲ್ಲಿ ಯಾವ ತಪ್ಪೂ ಇಲ್ಲ. ಇದರಿಂದಾಗಿಯೇ ಮಾನವನೊಂದಿಗಿನ ಯಾವ ವ್ಯವಹಾರವನ್ನು ಹೀಗೆ ಎಂದು ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ನನಗೆ ಇನ್ನೂ ಒಬ್ಬ ವೈದ್ಯ ಸ್ನೇಹಿತನಿದ್ದ. ಇಂದು ಆತ ಜೈಲಿನಲ್ಲಿದ್ದಾನೆ. ಕಾರಣ, ಆತನಿಗೆ ವೈದ್ಯ ವೃತ್ತಿ ನಡೆಸಲು ಬೇಕಾದ ವಿಶ್ವವಿದ್ಯಾಲಯದ ಪದವಿಗಳೇ ಇರಲಿಲ್ಲ. ಎಂದೂ ಆತ ವೈದ್ಯಕೀಯ ವ್ಯಾಸಂಗ ಮಾಡಿದವನಲ್ಲ. ಆತ ತನ್ನ ಚೀಟಿಯ ಮೇಲೆ ಬರೆದುಕೊಂಡಿದ್ದ ಡಿಗ್ರಿಗಳೆಲ್ಲ ಬೋಗಸ್. ಆದರೂ ನನಗನಿಸುತ್ತದೆ ಆತನಿಗೆ ಈ ಸಮಾಜದಿಂದ ಬಹಳ ಅನ್ಯಾಯವಾಗಿದೆ ಅಂತ. ಆತ ವೈದ್ಯನಾಗಿ ಸಾವಿರಾರು ಜನರ ಕಾಯಿಲೆ ಗುಣಪಡಿಸಿದ್ದ. ಆತನಿಗೆ ಯಾವುದೇ ವಿಶ್ವವಿದ್ಯಾಲಯದ ಪದವಿ ಇಲ್ಲದಿರಬಹುದು. ಹಲವು ವೈದ್ಯರನ್ನು ಕಂಡು ಕೊನೆಗೆ ಸಂಪೂರ್ಣ ವಿಶ್ವಾಸ ಕಳೆದುಕೊಂಡವರೇ ಅವನಲ್ಲಿಗೆ ಬಂದು ಗುಣಮುಖರಾಗುತ್ತಿದ್ದರು. ಆ ಎಲ್ಲ ವೈದ್ಯರು ಹಲವು ಪದವಿಗಳನ್ನು ಪಡೆದವರೇ. ಈ ವ್ಯಕ್ತಿ ಅವರನ್ನು ಕಾಪಾಡಬಲ್ಲವನಾಗಿದ್ದ. ಆತನ ಅಂತಃಶಕ್ತಿ, ಚಿಕಿತ್ಸಾ ಗುಣ ಹಾಗಿತ್ತು. ಯಾವ ಪದವಿಯೂ ಇರಲಿಲ್ಲ ಅಷ್ಟೇ. ಆತನ ಆಸ್ಪತ್ರೆಯೇ ಒಂದು ಮಾಯಾ ಲೋಕದಂತಿತ್ತು. ರೋಗಿಗಳು ಅವನ ಆಸ್ಪತ್ರೆಗೆ ಬರುವುದಕ್ಕೆ ಖುಷಿ ಪಡುತ್ತಿದ್ದರು. ಈಗಾಗಲೇ ಅವರು ಹಲವು ಆಸ್ಪತ್ರೆಗೆ ಅಲೆದು ನಿರಾಶರಾಗಿ ಕೊನೆಯದಾಗಿ ಇಲ್ಲಿಗೆ ಬರುತ್ತಿದ್ದರು. ಎಲ್ಲರಿಗೂ ಈ ವ್ಯಕ್ತಿ ಬೋಗಸ್, ಯಾವುದೇ ಪದವಿ ಇಲ್ಲ ಎನ್ನುವುದು ಗೊತ್ತಿತ್ತು. ಏಕೆಂದರೆ ಅದರಲ್ಲೇನೂ ರಹಸ್ಯವಿರಲಿಲ್ಲ. ಎಲ್ಲರಿಗೂ ತಿಳಿದಿತ್ತು. ವಾಸ್ತವದಲ್ಲಿ ಆತ ಬರೆದುಕೊಂಡಿದ್ದ ಪದವಿಗಳು ಅಸ್ತಿತ್ವದಲ್ಲೇ ಇರಲಿಲ್ಲ.
ಹೇಗೋ ಎಲ್ಲ ಕಡೆ ಪ್ರಯತ್ನಿಸಿ ಸೋತು ಸಾವು ಖಚಿತ ಎನಿಸಿದಾಗ ಕೊನೆಯದಾಗಿ ಒಂದು ಸಲ ನೋಡೋಣ ಅಂತ ಇಲ್ಲಿಗೆ ಬರುತ್ತಾ ಇದ್ದರು. ಆ ಆಸ್ಪತ್ರೆಯ ಮುಂದೆ ಸುಂದರವಾದ ಒಂದು ಹೂದೋಟಗಿತ್ತು. ಮೊದಲು ಆ ಹೂದೋಟ ಪ್ರವೇಶಿಸಿದರೆ ರೋಗಿಯ ಮನಸ್ಸಿಗೆ ಆಹ್ಲಾದವಾಗುತ್ತಿತ್ತು. ಅದರೊಳಗೆ ಆಸ್ಪತ್ರೆ ಒಳಗೆ ಒಬ್ಬ ಸುಂದರ ಹುಡುಗಿ ರಿಸೆಪ್ಷನಿಸ್ಟ್ ಆಗಿದ್ದಳು. ವಾಸ್ತವದಲ್ಲಿ ಇದೆಲ್ಲವೂ ಆತನ ಚಿಕಿತ್ಸೆಯ ಭಾಗವಾಗಿತ್ತು. ಈಗಲೋ ಆಗಲೋ ಸಾಯುವ ವ್ಯಕ್ತಿಗೂ ಸುಂದರವಾದ ಹುಡುಗಿಯನ್ನು ನೋಡಿದಾಗ ಬದುಕುವ ಆಸೆ ಚಿಗುರುವುದಿಲ್ಲವೇ? ನಂತರ ಆತ ವೈದ್ಯನ ಪ್ರಯೋಗಶಾಲೆಯ ಮೂಲಕ ಹಾದು ಹೋಗಬೇಕಿತ್ತು. ಅದರ ಅವಶ್ಯಕತೆ ಇರಲಿಲ್ಲ. ಆದರೆ ಅದು ಉದ್ದೇಶಪೂರ್ವಕವಾಗಿತ್ತು. ರೋಗಿಗೆ ಡಾಕ್ಟರ್ ಬಗ್ಗೆ ಗ್ರೇಟ್ ಅನ್ನಿಸಬೇಕು. ಪ್ರಯೋಗಶಾಲೆಯೇ ಒಂದು ಅದ್ಭುತ ಲೋಕ. ಆದರೆ ವಾಸ್ತವದಲ್ಲಿ ಅದು ನಿರರ್ಥಕ. ಅಲ್ಲಿ ಉಪಯೋಗಕ್ಕೆ ಬರುವ ಯಾವ ಕೆಲಸವೂ ನಡೆಯುತ್ತಿರಲಿಲ್ಲ. ಆದರೆ ರಾಶಿ ರಾಶಿ ಟ್ಯೂಬ್ಗಳು, ಫ್ಲಾಸ್ಕ್ಗಳಲ್ಲಿ ಬಣ್ಣ ಬಣ್ಣದ ನೀರಿನೊಂದಿಗೆ ಯಾವ್ಯಾವುದೋ ಅದ್ಭುತ ಪ್ರಯೋಗಗಳು ನಡೆದಿದ್ದವು. ಅಲ್ಲಿಂದ ಮುಂದೆ ಹೋಗಿ ವೈದ್ಯರನ್ನು ಕಾಣಬೇಕು. ವೈದ್ಯನು ಅಷ್ಟೇ ಎಲ್ಲರಂತೆ ಕೈ ಹಿಡಿದು ನಾಡಿ ನೋಡುತ್ತಿರಲಿಲ್ಲ. ನೀವು ಒಂದು ವಿಶಿಷ್ಟ ಎಲೆಕ್ಟ್ರಾನಿಕ್ ಬೆಡ್ ಮೇಲೆ ಮಲಗಬೇಕು. ಅದಕ್ಕೊಂದು ರಿಮೋಟ್ ಕಂಟ್ರೋಲ್. ನಿಮ್ಮನ್ನು ಮೇಲಕ್ಕೆತ್ತಿಕೊಂಡು ಹೋಗುವ ಬೆಡ್ ಮೇಲೆ ಚಿತ್ರ ವಿಚಿತ್ರವಾದ ಟ್ಯೂಬ್ಗಳು. ನಿಮ್ಮ ನಾಡಿ ನೋಡಲು ಕೈಗಳಿಗೆ ವೈರ್ ಜೋಡಿಸಲಾಗುತ್ತಿತ್ತು. ನಿಮ್ಮ ನಾಡಿ ಮಿಡಿತಕ್ಕೆ ತಕ್ಕಂತೆ ಟ್ಯೂಬ್ಗಳಲ್ಲಿ ನೀರು ಚಿಮ್ಮುತ್ತಿತ್ತು. ಹೃದಯ ಬಡಿತದ ಪರೀಕ್ಷೆಗೂ ಸಾಮಾನ್ಯ ಸ್ಟೆಥೋಸ್ಕೋಪ್ ಅಲ್ಲ. ಹೀಗೆ ಎಲ್ಲವೂ ತೃಪ್ತನಾಗಿ ರೋಗಿಗೆ ಕಾಣಬೇಕು. ಓಹ್, ಆ ವೈದ್ಯ ಸಾಮಾನ್ಯನಲ್ಲ, ಜೀನಿಯಸ್ ಅನ್ನಿಸಬೇಕು. ವಾಸ್ತವದಲ್ಲಿ ವೈದ್ಯನಿಗೆ ಯಾವ ವೈದ್ಯಕೀಯ ಜ್ಞಾನವೂ ಇರಲಿಲ್ಲ. ಆತನ ಸಹಚರನಿಗೆ ಸೂಕ್ತ ಅರ್ಹತೆಯಿತ್ತು ಹಾಗೂ ಆತನ ಸಹಚರನೇ ಔಷಧಿಗಳನ್ನು ಸೂಚಿಸುತ್ತಿದ್ದ. ಏಕೆಂದರೆ ವೈದ್ಯನಿಗೆ ಔಷಧಿಗಳ ಪರಿಚಯವೇ ಇರಲಿಲ್ಲ. ಆತ ಯಾರಿಗೂ ಮೋಸ ಮಾಡುತ್ತಿರಲಿಲ್ಲ. ಸೂಕ್ತ ಅರ್ಹತೆಗಳಿರುವ ಆತನ ಸಹಚರ ಔಷಧಿಗಳನ್ನು ಸೂಚಿಸುತ್ತಿದ್ದ. ಈ ನಕಲಿ ವೈದ್ಯ ಸಹಿ ಕೂಡ ಹಾಕುತ್ತಿರಲಿಲ್ಲ. ಅದನ್ನು ಸಹಚರನೇ ಮಾಡುತ್ತಿದ್ದ. ನಕಲಿ ವೈದ್ಯನ ಡಿಗ್ರಿಗಳು ಅಸ್ತಿತ್ವದಲ್ಲೇ ಇರದ ನಕಲಿಗಳಾಗಿದ್ದವು. ಅಸ್ತಿತ್ವದಲ್ಲೇ ಇರದಿದ್ದಾಗ ಅದು ಕಾನೂನು ವಿರೋಧಿ ಹೇಗಾಗುತ್ತದೆ ಎಂದು ಆತ ತಾನು ಈ ಡಿಗ್ರಿಗಳನ್ನು ಹೇಗೆ ಪಡೆದೆ ಎಂದು ಹೇಳಿಕೊಳ್ಳುತ್ತಿರಲಿಲ್ಲ.
ಎಲ್ಲವೂ ನಕಲಿಯೇ ಆದರೂ ರೋಗ ಗುಣಪಡಿಸಲು ಆ ನಕಲಿ ವ್ಯವಸ್ಥೆಯೇ ಸಹಕಾರಿಯಾಗಿತ್ತು. ಇದನ್ನೆಲ್ಲ ನೋಡುವಾಗಲೇ ರೋಗಿಗೆ ಅರ್ಧ ಗುಣವಾಗಿರುತ್ತಿತ್ತು. ನಂತರ ಔಷಧಿಗಳಿಂದ ಉಳಿದರ್ಧ ಗುಣವಾಗುತ್ತಿತ್ತು. ಆದರೆ ಇದನ್ನೆಲ್ಲ ಮಾಡಿದ್ದಕ್ಕೆ ಕಾನೂನು ಕುರುಡಾಗಿ ವರ್ತಿಸಿ ಆತನನ್ನು ಜೈಲಿಗೆ ತಳ್ಳಿತ್ತು. ಆತ ಯಾರಿಗೂ ತೊಂದರೆ ಮಾಡಿರಲಿಲ್ಲ, ಸುಳ್ಳು ಹೇಳಿಕೊಂಡಿರಲಿಲ್ಲ. ಅರ್ಹತೆಯುಳ್ಳವನೇ ಕೊನೆಗೆ ಔಷಧ ನೀಡುತ್ತಿದ್ದ. ಬದುಕುವ ಆಸೆಯನ್ನೇ ಕಳೆದುಕೊಂಡು ತನ್ನಲ್ಲಿ ಬರುವವರಿಗೆ ಬದುಕುವ ಭರವಸೆ ನೀಡುವುದು ಒಂದು ಮೋಸವೇ? ಅದು ಹೇಗೇ ಮಾಡಿದರು? ಹೀಗೆ ಮಾನವ ಸಹಜ ಗುಣಗಳಿಂದಾಗಿಯೇ ವೈದ್ಯಕೀಯ ಶಾಸ್ತ್ರ ತನ್ನ ಪೂರ್ಣ ಮಟ್ಟ ಸಾಧಿಸಲು ಸಾಧ್ಯವಾಗಿಲ್ಲ. ಹಾಗಿದ್ದಲ್ಲಿ ಅದು 100%ರಷ್ಟು ನಿಖರವಾಗಿರುತ್ತಿತ್ತು. ಇದರಿಂದಾಗಿಯೇ ಹಲವು ವೈದ್ಯಕೀಯ ಶಾಖೆಗಳು ಬೆಳೆದು ನಿಂತಿವೆ. ಆಯುರ್ವೇದ, ಹೋಮಿಯೋಪತಿ, ನ್ಯಾಚುರೋಪತಿ, ಅಕ್ಯುಪಂಕ್ಚರ್ ಇನ್ನೂ ಎಷ್ಟೋ. ಇವೆಲ್ಲವೂ ತಮ್ಮದೇ ಆದ ರೀತಿಯಲ್ಲಿ ಉಪಶಮನ ನೀಡುತ್ತವೆ. ಹೋಮಿಯೋಪತಿಯಲ್ಲಿ ಬರೀ ಸಕ್ಕರೆಯ ಗುಳಿಗೆಗಳಿರಬಹುದು, ಆದರೂ ಗುಣವಾಗುತ್ತದೆ. ವ್ಯಕ್ತಿಯ ನಂಬಿಕೆಯನ್ನು ಅದು ಆಧರಿಸಿರುತ್ತದೆ. ಕೆಲವರು ನ್ಯಾಚುರೋಪತಿ ಬಗ್ಗೆ ಹುಚ್ಚರಾಗಿರುತ್ತಾರೆ. ಇನ್ಯಾವುದು ಅವರಿಗೆ ಸಹಕರಿಸುವುದಿಲ್ಲ. ನ್ಯಾಚುರೋಪತಿ ಮಾತ್ರವೇ ಅವರಿಗೆ ಸಹಕರಿಸುತ್ತದೆ. ವಾಸ್ತವದಲ್ಲಿ ಅದು ಕಾಯಿಲೆಗೆ ಸಂಬಂಧಿಸಿಯೇ ಇಲ್ಲ. ನನ್ನ ಪ್ರೊಫೆಸರ್ ಒಬ್ಬರು ಹೀಗೆ ನ್ಯಾಚುರೋಪತಿಯ ಹುಚ್ಚರಾಗಿದ್ದರು. ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ, ಹೊಟ್ಟೆ ಮೇಲೊಂದು ಮಣ್ಣಿನ ಮುದ್ದೆ ಇಡುವುದು. ನಾನು ಅವರ ಬಳಿ ಹಲವು ಬಾರಿ ಮಜಾ ತೆಗೆದುಕೊಳ್ಳಲು ಹೋಗುತ್ತಿದ್ದೆ. ಅವರ ಚಿಕಿತ್ಸಾ ವಿಧಾನ ತುಂಬಾ ವಿಶ್ರಾಂತಿ ಕೊಡುತ್ತಿತ್ತು. ಒಳ್ಳೆಯ ಸೌಲಭ್ಯವೂ ಅವರಲ್ಲಿತ್ತು. ಸುಂದರವಾದ ಸ್ನಾನಗೃಹ, ಶವರ್ ಎಲ್ಲವೂ ಇತ್ತು. ನನ್ನಲ್ಲಿ ಯಾವ ತೊಂದರೆ ಇಲ್ಲದಿದ್ದರೂ ನನಗೆ ಮೈಗ್ರೇನ್ ತಲೆನೋವಿದೆ ಎಂದು ಹೇಳಿಕೊಂಡು ಹೋಗುತ್ತಿದ್ದೆ. ಆ ಕ್ಷಣ ಅವರು, ಚಿಂತಿಸಬೇಡಿ, ನನ್ನ ಪರಿಹಾರ ತಯಾರಿದೆ ಎಂದು ಅದೇ ಮಣ್ಣಿನ ಮುದ್ದೆ ಹೊಟ್ಟೆಯ ಮೇಲೆ ಇರಿಸುತ್ತಿದ್ದರು. ನಿಜಕ್ಕೂ ಹೊಟ್ಟೆ ಮೇಲೆ ಮಣ್ಣಿನ ಮುದ್ದೆ ಇಡುವುದಕ್ಕೂ ತಲೆನೋವಿಗೂ ಅರ್ಥಾತ್ ಸಂಬಂಧವಿಲ್ಲ. ನನಗಂತೂ ಅದು ಸಹಕಾರಿಯಾಗಿತ್ತು. ಹೇಗೂ ತಲೆನೋವು ಇರಲಿಲ್ಲ. ಒಂದು ಮಣ್ಣಿನ ಲೇಪ, ಅನಂತರ ಬಾತ್ ಟಬ್ನಲ್ಲಿ ಆರಾಮಾಗಿ ಕಾಲು ಚಾಚಿ ಕುತ್ತಿಗೆ ಮಟ್ಟ ಮುಳುಗಿಕೊಂಡು, ವಾಹ್, ಎಷ್ಟೊಂದು ಆರಾಮವಾಗಿ ತಂಪಾಗಿ ಒಳ್ಳೆ ಖುಷಿ ಕೊಡುತ್ತಿತ್ತು. ಕೆಲ ದಿನದ ಮೇಲೆ ಅವರಿಗೆ ಅನ್ನಿಸಿತ್ತು, ನೀನು ಪ್ರತಿದಿನ ಒಂದು ಹೊಸ ಕಾಯಿಲೆಯೊಡನೆ ಬರುತ್ತೀಯಲ್ಲ ಎಂದು ಕೇಳಿದರು.
ಅದೇನೋ ಸತ್ಯವಾದುದೇ. ನನ್ನಲ್ಲಿ ನ್ಯಾಚುರೋಪತಿಯ ಒಂದು ಪುಸ್ತಕವಿದೆ. ಈ ಪುಸ್ತಕದಿಂದಲೇ ಈ ಕಾಯಿಲೆಗಳೆಲ್ಲ ಬಂದಿದ್ದು. ಮೊದಲು ಆ ಪುಸ್ತಕ ಓದಿ ಕಾಯಿಲೆ ಬರಿಸಿಕೊಳ್ಳುತ್ತೇನೆ. ಪ್ರತಿ ಕಾಯಿಲೆಗೆ ಇರುವ ಪರಿಹಾರ ನೋಡುತ್ತೇನೆ. ಯಾವ ಪರಿಹಾರ ಬೇಕು ಎನ್ನಿಸುವುದೋ ಆ ಕಾಯಿಲೆ ಹಿಡಿದುಕೊಂಡು ನಿಮ್ಮ ಬಳಿ ಬರುತ್ತೇನೆ. ಇಲ್ಲವಾದರೆ ಸುಮ್ಮನೆ ಯಾಕೆ ನನ್ನ ಸಮಯ ಹಾಳು ಮಾಡಿಕೊಳ್ಳಲಿ ಎಂದೆ. ಅಂದರೆ ಈವರೆಗೂ ನೀವು ನನಗೆ ಮೋಸ ಮಾಡುತ್ತಿರುವಿರಿ ಎಂದು ಸ್ವಲ್ಪ ಕೋಪಿಸಿಕೊಂಡರು. ನಾನೇನು ನಿಮಗೆ ಮೋಸ ಮಾಡಿಲ್ಲ. ನಾನು ನಿಮ್ಮ ಬಹುಮುಖ್ಯ ರೋಗಿ. ವಿಶ್ವವಿದ್ಯಾಲಯದಲ್ಲೇ ಎಲ್ಲರೂ ನಿಮ್ಮನ್ನು ನೋಡಿ ನಗುತ್ತಾರೆ. ನಾನೊಬ್ಬನೇ ತಾನೇ ನಿಮ್ಮನ್ನು ಬೆಂಬಲಿಸುತ್ತಿರುವುದು. ವಾಸ್ತವದಲ್ಲಿ ನಾನೇ ಕೆಲವರಿಗೆ ನನ್ನ ಕಾಯಿಲೆ ಗುಣವಾದ ಕಥೆ ಹೇಳಿ ನಿಮ್ಮಲ್ಲಿಗೆ ಕಳಿಸುತ್ತಿರುವೆ. ಇದರಲ್ಲಿ ಮೋಸವೇನು ಬಂತು ಎಂದೆ. ಅಯ್ಯೋ, ಈಗ ನನಗೆ ತಲೆನೋವು ಬರುತ್ತಿದೆ ಎಂದು ತಲೆ ಹಿಡಿದು ಕುಳಿತರು. ವಾಸ್ತವವಾಗಿ ಎಲ್ಲರೂ ನನ್ನ ಮೇಲೆ ರೇಗುತ್ತಿದ್ದರು. ನಮ್ಮ ತಲೆನೋವು ಹೋಗುವ ಬದಲು ಆ ತಣ್ಣೀರಲ್ಲಿ ಕೆಸರಲ್ಲಿ ಕುಳಿತು ಇನ್ನೂ ನಮ್ಮ ತಲೆನೋವು ಜಾಸ್ತಿ ಆಯಿತು ಎಂದು. ಹೀಗೆಯೇ ಕೆಲವರು ಹೋಮಿಯೋಪತಿ ಹುಚ್ಚರಿರುತ್ತಾರೆ. ಅವರಿಗೆ ಹೋಮಿಯೋಪತಿ ಮಾತ್ರವೇ ಸರಿ, ಉಳಿದೆಲ್ಲ ಔಷಧಿಗಳು ಅಪಾಯಕಾರಿ. ಅದರಲ್ಲೂ ಎಂಥವರಿಗೆ ಅಲೋಪತಿ ಎಂದರೆ ವಿಷಕಾರಿ. ನೀವೆಂದಾದರೂ ಹೋಮಿಯೋಪತಿ ವೈದ್ಯರಲ್ಲಿಗೆ ಹೋಗಿದ್ದರೆ ನಿಮಗಾಗಿರುವುದು ಒಂದು ಸಣ್ಣ ತಲೆನೋವಾದರೂ ಹುಟ್ಟಿನಿಂದ ಇಲ್ಲಿಯ ತನಕ 100 ಪ್ರಶ್ನೆ ಕೇಳಿ ಸುಸ್ತು ಮಾಡಿಬಿಡುತ್ತಾರೆ. ಹೀಗೆ ಒಬ್ಬ ಹೋಮಿಯೋಪತಿ ವೈದ್ಯ ನನ್ನ ನೆರೆಹೊರೆಯಲ್ಲೇ ಇದ್ದ. ನನ್ನ ತಂದೆ ನನ್ನನ್ನು ನೋಡಲು ಬಂದಾಗೆಲ್ಲ ಆ ಹೋಮಿಯೋಪತಿ ವೈದ್ಯರಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೆ. ಒಂದು ದಿನ ಆತ, ನಿಮಗೆ ಕೈ ಮುಗಿಯುತ್ತೇನೆ, ನಿಮ್ಮ ತಂದೆಯನ್ನು ಮಾತ್ರ ಕರೆದುಕೊಂಡು ಬರಬೇಡಿ. ಒಂದು ಸಣ್ಣ ಕಾಯಿಲೆಗೂ 3 ತಲೆಮಾರು ಹಿಂದಿನಿಂದ ಕಥೆ ಶುರು ಮಾಡಿಬಿಡುತ್ತಾರೆ. ಕೂಡಲೇ ನಾನು, ಅಯ್ಯೋ, ಅವರು ಹೋಮಿಯೋಪತಿ ಅಭಿಮಾನಿ, ಆದ್ದರಿಂದಲೇ ಯಾವಾಗಲೂ ತುಂಬಾ ಆಳಕ್ಕೆ ಹೋಗುತ್ತಾರೆ ಎಂದೆ. ಆಗ ಅವರು, ಅದರ ಮನೆ ಹಾಳಾಯಿತು, ನನ್ನ ಸಮಯವೆಲ್ಲ ಹಾಳು, ಕೇಳದಿದ್ದರೆ ಬಿಡುವುದಿಲ್ಲ. ಅವರಿಗಿರುವುದು ಸಣ್ಣ ತಲೆನೋವಾದರೂ ಅವರ ಅಜ್ಜನಿಂದ ಆರಂಭಿಸಿ ಅವರಿಗಿದ್ದ ಕಾಯಿಲೆಗಳು, ನಂತರ ಅವರಪ್ಪನ ಕಾಯಿಲೆಗಳು ಎಂದು ಹೇಳಿ ನಂತರ ಇವರ ಕಾಯಿಲೆಗಳ ವಿವರ ಒಪ್ಪಿಸುವ ವೇಳೆಗೆ ಇಡೀ ದಿನ ಮುಗಿದಿರುತ್ತದೆ. ನನ್ನ ಉಳಿದೆಲ್ಲ ರೋಗಿಗಳು ಕಾದು ಕಾದು ಮನೆಗೆ ಹೋಗಿರುತ್ತಾರೆ. ಪ್ರತಿ ಸಾರಿ ನಾನು ನಿಮ್ಮ ವಿವರ ತಿಳಿಸಿ ಸಾಕು ಎಂದು ಕೇಳುವ ಹೊತ್ತಿಗೆ ಅದು ಅವರ ಸಣ್ಣ ತಲೆನೋವಿಗೆ ಬಂದು ಕುಳಿತಿರುತ್ತದೆ.
ಎಲ್ಲ ಹೋಮಿಯೋಪತಿ ವೈದ್ಯರು ಮಾಡುವ ಮೊದಲ ಕೆಲಸ ಎಂದರೆ ನಿಮ್ಮ ಬಗ್ಗೆ ವಿವರ ಪಡೆಯುವುದು. ಅವರ ಪ್ರಕಾರ ಚಿಕ್ಕಂದಿನಿಂದ ಈವರೆಗೆ ನಿಮಗೆ ಬಂದಿರುವ ಎಲ್ಲ ಕಾಯಿಲೆಗಳಿಗೂ ಒಂದಕ್ಕೊಂದು ಸಂಬಂಧ ಹೊಂದಿದೆ. ಅದು ತಲೆಯಲ್ಲಿರಬಹುದು, ಕಾಲಿನಲ್ಲಿರಬಹುದು, ಎಲ್ಲವೂ ದೇಹದ ಭಾಗವೇ ತಾನೇ. ನಿಮ್ಮ ಇಡೀ ಜೀವನದ ಕಥೆ ಅವರಿಗೆ ಬೇಕು. ಮೊದಲು ನೀವು ಯಾವ ಯಾವ ಅಲೋಪತಿ ಔಷಧಿ ಸೇವಿಸಿದ್ದೀರಾ ಎಂದು ಕೇಳುತ್ತಾರೆ. ಅವರ ಪ್ರಕಾರ ಈ ಅಲೋಪತಿ ವಿಷವೇ ಎಲ್ಲ ಸಮಸ್ಯೆಗೆ ಮೂಲ ಕಾರಣ. ನ್ಯಾಚುರೋಪತಿ ಕೂಡ ಹೀಗೆ ಅಲೋಪತಿಯನ್ನು ವಿಷವೆಂದು ಪರಿಗಣಿಸುತ್ತಾರೆ. ಮೊದಲು ನಿಮಗೆ ಉಪವಾಸ ಮಾಡಿಸಿ ಎನಿಮಾ ಕೊಟ್ಟು ಈ ಅಲೋಪತಿ ವಿಷ ದೇಹದಿಂದ ಪೂರ್ಣ ತೆಗೆಯುವ ತನಕ ಬಿಡುವುದಿಲ್ಲ. ಮಾನವ ಒಂದು ವಿಶಿಷ್ಟ ಜೀವಿ. ರೋಗಿಯಾದವನಿಗೆ ವೈದ್ಯರಲ್ಲಿ ಪ್ರೀತಿಯಿದ್ದರೆ ಸಾಕು, ಅವರು ನೀರು ಕೊಟ್ಟರೂ ವಾಸಿಯಾಗುತ್ತದೆ. ಅದೇ ವೈದ್ಯನಲ್ಲಿ ದ್ವೇಷವಿದ್ದರೆ ಯಾವ ಔಷಧಿ ಕೊಟ್ಟರೂ ಯಾವ ಉಪಯೋಗವೂ ಆಗುವುದಿಲ್ಲ. ಇನ್ನು ತನಗೆ ವೈದ್ಯ ಸರಿಯಾಗಿ ಗಮನ ಕೊಡುತ್ತಿಲ್ಲ ಎಂದು ರೋಗಿಗೆ ಅನ್ನಿಸಿತೋ ಮುಗಿದೇ ಹೋಯಿತು. ಸಾಮಾನ್ಯ ಎಲ್ಲ ವೈದ್ಯರ ಕಥೆಯೂ ಹೀಗೆ. ಅವರಾದರೂ ಮನುಷ್ಯರಲ್ಲವೇ? ದಿನವಿಡೀ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಸಾಯುವವರನ್ನೇ ನೋಡುತ್ತಿದ್ದರೆ ಅವರಿಗಾದರೂ ಇನ್ನೇನಾದೀತು? ನಿಧಾನವಾಗಿ ಅವರು ಜಡ್ಡುಗಟ್ಟಿ ಹೋಗಿಬಿಡುತ್ತಾರೆ. ಮಾನವ ಸಹಜ ಅಂತಃಕರಣ, ಕರುಣೆ, ದಯೆ ಮುಂತಾದ ಭಾವನೆಗಳೇ ಸತ್ತು ಹೋಗಿರುತ್ತವೆ. ಆದರೆ ಈ ಕಾರಣದಿಂದಲೇ ಬಹಳಷ್ಟು ಸಲ ಅವರು ಕೊಡುವ ಔಷಧಿ ರೋಗಿಗೆ ನಾಟುವುದಿಲ್ಲ. ಯಂತ್ರದಂತೆ ಔಷಧ ಕೊಡುತ್ತಾ ಹೋಗುತ್ತಾರೆ. ಅದೇ ಔಷಧಿಯನ್ನು ಪ್ರೀತಿಯಿಂದ ಕೊಟ್ಟಾಗ ಈ ಔಷಧಿಯ ಜೊತೆಗೆ ರೋಗಿಗೆ ಅರಿಯದ ಇನ್ನೇನೋ ಸಿಕ್ಕಿರುತ್ತದೆ. ಔಷಧ ಶಾಸ್ತ್ರ ಮಾನವನ ಈ ವೈಶಿಷ್ಟ್ಯತೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದ ಅವಶ್ಯಕತೆಯಿದೆ. ಒಂದು ವಿಶಿಷ್ಟವಾದ ರೀತಿಯಲ್ಲಿ ಔಷಧಿಯೊಂದಿಗೆ ಪ್ರೀತಿಯನ್ನು ಸೇರಿಸಿ ರೋಗಿಗೆ ನೀಡಬೇಕು. ಇಲ್ಲಿ ಒಂದು ವಿಷಯ ಸ್ಪಷ್ಟ, ಔಷಧಿಯೊಂದರಿಂದಲೇ ಎಂದಿಗೂ ನಿಖರವಾದ ಚಿಕಿತ್ಸೆ ಅಸಾಧ್ಯ. ದುರದೃಷ್ಟದಿಂದ ಇಂದಿಗೂ ವೈದ್ಯಕೀಯ ಜಗತ್ತು ತನ್ನೆಲ್ಲ ಸಾಮರ್ಥ್ಯವನ್ನು ಕೇವಲ ಔಷಧಿ ಕಂಡುಹಿಡಿಯುವುದರಲ್ಲೇ ವ್ಯಯಿಸುತ್ತಿದೆ. ಆದರೆ ಔಷಧ ಮಾತ್ರದಿಂದಲೇ ಸ್ವಾಸ್ಥ್ಯತೆಯು ಎಂದಿಗೂ ಸಾಧ್ಯವಿಲ್ಲ. ಹಾಲಿ ಒಂದು ವಿಶಿಷ್ಟ ಬಗೆಯ ಚಿಕಿತ್ಸಾ ವಿಧಾನ ಬೆಳೆಯುತ್ತಿದೆ. ಅದನ್ನು ಪ್ಲೇಸಿಬೋ ಚಿಕಿತ್ಸೆ ಎನ್ನಲಾಗುತ್ತಿದೆ. ಪ್ಲೇಸಿಬೋ ಎನ್ನುವುದು ಒಂದು ಹುಸಿ ಔಷಧ.
ಅದರಲ್ಲಿ ಯಾವ ಔಷಧೀಯ ಗುಣಗಳೂ ಇಲ್ಲ. ಆದರೂ ರೋಗಿಗೆ ಅದೊಂದು ಔಷಧಿ ಎಂದು ನಂಬಿಸಿ ಕೊಡಲಾಗುತ್ತದೆ. ಕೇವಲ ರೋಗಿ ಮಾತ್ರವಲ್ಲ, ವೈದ್ಯ ಕೂಡ ಪೂರ್ಣ ನಂಬಿಕೆಯಿಂದ ಅದು ಔಷಧಿಯೇ ಎಂದು ಭಾವಿಸಿ ಕೊಡಬೇಕು. ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟರೂ ಸತ್ಯ ಹೊರಬೀಳುತ್ತದೆ. ಹಾಗಾಗಿ ವೈದ್ಯರಿಗೂ ವಿಷಯ ತಿಳಿಸುವುದಿಲ್ಲ. ಇಂಜೆಕ್ಷನ್ ಸಿರಂಜಿನಲ್ಲಿ ಬರೀ ನೀರು ತುಂಬಿ ಕೊಡಲಾಗುತ್ತದೆ. ಮಾತ್ರೆ ರೂಪದಲ್ಲಿ ಬಣ್ಣ ಹೆಸರು ಎಲ್ಲ ಇದ್ದರೂ ವಾಸ್ತವದಲ್ಲಿ ಅದು ಸಕ್ಕರೆ ಗುಳಿಗೆ ಆಗಿರುತ್ತದೆ. ವೈದ್ಯರು ರೋಗಿಯು ಅದು ಔಷಧಿಯೇ ಎಂದು ಭಾವಿಸುತ್ತಾರೆ. ವಿಚಿತ್ರವೆಂದರೆ ಅದರಲ್ಲಿ ಯಾವ ಔಷಧೀಯ ಗುಣ ಇರದಿದ್ದರೂ ಕಾಯಿಲೆ ಮಾತ್ರ ವಾಸಿಯಾಗುತ್ತದೆ. ಕೇವಲ ವೈದ್ಯರಲ್ಲಿ ರೋಗಿಗಿರುವ ನಂಬಿಕೆ ಅಂತಹ ವಾತಾವರಣ ಸೃಷ್ಟಿಸುತ್ತದೆ. ಆಸ್ಪತ್ರೆಯ ಹಲವು ಉಪಕರಣಗಳು, ಒಂದು ಮನಸ್ಥಿತಿ, ಒಂದು ರೀತಿಯ ಸಂಮೋಹನ ಎಲ್ಲವೂ ರೋಗಿಯ ಕಾಯಿಲೆ ಗುಣಪಡಿಸುವಲ್ಲಿ ಕೆಲಸ ಮಾಡುತ್ತವೆ. ಎಷ್ಟೋ ಸಲ ವೈದ್ಯನ ಕೀರ್ತಿಯೇ ಔಷಧಿಗಿಂತ ಹೆಚ್ಚಾಗಿ ರೋಗಿಯ ಕಾಯಿಲೆಯನ್ನು ಗುಣಪಡಿಸುವುದಿಲ್ಲವೇ? ಇದರಲ್ಲಿ ನಾವು ಗಮನಿಸಬೇಕಾದ ವಿಷಯವೆಂದರೆ, ಔಷಧಿ ಇರಲಿ ಇಲ್ಲದಿರಲಿ ಕಾಯಿಲೆ ಗುಣಪಡಿಸಲು ಅದೊಂದೇ ಮುಖ್ಯವೇನಲ್ಲ. 70% ಸರಿಯಾದ ಔಷಧದಿಂದ ಗುಣವಾಗಿದ್ದಾರೆ ಎಂದುಕೊಳ್ಳುವಾಗಲೇ ಇನ್ನೊಂದೆಡೆ ಅದೇ ರೀತಿ 20% ಪ್ಲೇಸಿಬೋದಂತಹ ಹುಸಿ ಔಷಧದಿಂದಲೂ ಗುಣಮುಖರಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇದು ಬಿರುಗಾಳಿಯನ್ನೇ ಎಬ್ಬಿಸಿದೆ. ಹಾಗಿದ್ದರೆ ಇಲ್ಲಿ ಗುಣವಾಗುತ್ತಿರುವುದರ ಹಿಂದಿನ ಶಕ್ತಿ ಯಾವುದು? ಇಲ್ಲಿ ವಾಸ್ತವಿಕತೆ ಏನೆಂದರೆ, ಬಹಳಷ್ಟು ಸಂದರ್ಭಗಳಲ್ಲಿ ಕಾಯಿಲೆಗಳನ್ನು ಸೃಷ್ಟಿಸಲಾಗುತ್ತಿದೆ. ಇದೊಂದು ಮನಸ್ಸಿನ ಸೃಷ್ಟಿ. ಅನಂತರ ನಿಮ್ಮ ಮನಸ್ಸಿಗೆ ಅದು ಗುಣವಾಗುತ್ತಿದೆ ಎಂದು ಅರಿವಾದರೆ ಸಾಕು, ಗುಣವಾಗುತ್ತದೆ. ಈ ಕಾರಣದಿಂದಲೇ ವೈದ್ಯರು ಸರಿಯಾಗಿ ಫೀ ವಸೂಲಿ ಮಾಡುವ ತನಕ ಕಾಯಿಲೆ ವಾಸಿಯಾಗುವುದೇ ಇಲ್ಲ. ಅವರು ವಸೂಲಿ ಮಾಡುವ ಫೀ ಹೆಚ್ಚಾದಂತೆಲ್ಲ ಔಷಧಿಯ ಪರಿಣಾಮ ಜೋರಾಗಿರುತ್ತದೆ. ಒಬ್ಬ ಚಿಕಿತ್ಸಕ ಭಾರೀ ಮೊತ್ತವನ್ನು ವಸೂಲಿ ಮಾಡಿದರೆ ಆಗ ಚಿಕಿತ್ಸೆಯ ಪರಿಣಾಮವು ದೊಡ್ಡದಾಗಿರುತ್ತದೆ. ಯಾವಾಗಲೂ ಪರಿಣಾಮ ತಾನೇ ನಮಗೆ ಮುಖ್ಯವಾದದ್ದು. ಅದೇ ಔಷಧಿ ಉಚಿತವಾಗಿ ದೊರೆತರೆ ಅದರ ಪರಿಣಾಮದ ಬಗ್ಗೆ ಯಾರು ತಲೆಕೆಡಿಸಿಕೊಳ್ಳುತ್ತಾರೆ? ಆದರೆ ಆಗಲಿ, ಇಲ್ಲದಿದ್ದರೆ ಇಲ್ಲ, ನಾವೇನು ಖರ್ಚು ಮಾಡಿಲ್ಲವಲ್ಲ ಎಂಬ ಧೋರಣೆ. ಅದೇ ಖರ್ಚು ಮಾಡಿದ್ದಾಗ ಹೇಗಾದರೂ ಮಾಡಿ ಅದರ ಪರಿಣಾಮ ಪಡೆದುಕೊಳ್ಳಲೇಬೇಕಾಗಿರುತ್ತದೆ. ಆದ್ದರಿಂದಲೇ ಅದು ಕೆಲಸ ಮಾಡುತ್ತದೆ ಕೂಡ.
ಬುದ್ಧನ ಪ್ರಕಾರ ಮನಸ್ಸು ಒಬ್ಬ ಗಾರುಡಿಗನಿದ್ದಂತೆ. ಅದು ಕಾಯಿಲೆಯನ್ನು ಸೃಷ್ಟಿಸಬಲ್ಲದು, ಅದರ ಪರಿಹಾರವನ್ನು ಮಾಡಬಲ್ಲದು. ಮನಸ್ಸು ಎಲ್ಲ ರೀತಿಯ ಭ್ರಾಂತಿಯನ್ನು ಸೃಷ್ಟಿಸುತ್ತದೆ. ಅದು ಸೌಂದರ್ಯವಿರಬಹುದು, ಕುರೂಪವಿರಬಹುದು, ಸೋಲು ಗೆಲುವೇ ಇರಬಹುದು, ಶ್ರೀಮಂತಿಕೆ ಬಡತನ ಇರಬಹುದು, ಎಲ್ಲವೂ ಮನಸ್ಸಿನ ಸೃಷ್ಟಿ. ಒಂದು ಸಾರಿ ಇವುಗಳ ಬಗ್ಗೆ ಹೀಗೆ ಎಂದು ಒಂದು ಅಭಿಪ್ರಾಯ ಸೃಷ್ಟಿಯಾಯಿತೋ, ಅಲ್ಲಿಂದ ಆ ಉಪಾಯಕ್ಕೆ ಪೋಷಣೆ ನೀಡಿ ಬೆಳೆಸುತ್ತಾ ಅದು ಸತ್ಯವೇ ಎಂಬಂತೆ ಭ್ರಾಂತಿ ಉಂಟು ಮಾಡುತ್ತದೆ. ಪ್ರತಿಯೊಂದು ಆಲೋಚನೆಯು ಕೊನೆಯಲ್ಲಿ ಒಂದು ವಸ್ತುವಾಗಿ ರೂಪುಗೊಳ್ಳುತ್ತದೆ. ಪ್ರತಿ ವಸ್ತುವು ಆರಂಭದಲ್ಲಿ ಕಲ್ಪನೆಯೇ ಆಗಿತ್ತಲ್ಲವೇ? ನೀವು ಬದುಕುತ್ತಿರುವುದೇ ಒಂದು ರೀತಿಯ ಸಂಮೋಹನದಲ್ಲಿ. ಬುದ್ಧ ಹೇಳಿದ್ದೆಲ್ಲ ಈ ಭ್ರಾಂತಿ ಮಾಯೆಯಿಂದ ಹೊರತಾಗಿ ಬದುಕಲು. ಬಹುಶಃ ಯಾವ ಧರ್ಮವೂ ಭ್ರಾಂತಿಯ ವಿರುದ್ಧ ಇಷ್ಟೊಂದು ಹೋರಾಡಲಿಲ್ಲ. ಮನುಷ್ಯನನ್ನು ಈ ಭ್ರಾಂತ ಲೋಕದಿಂದ ಹೊರಗೆ ತರಬೇಕಾಗಿದೆ. ಮಾನವನಿಗೆ ಈ ಭ್ರಾಂತಿಯ ಕುರಿತು ಮನವರಿಕೆ ಮಾಡಿಕೊಡಬೇಕಾಗಿದೆ. ಎಲ್ಲವೂ ಈ ಮನಸ್ಸಿನ ಸೃಷ್ಟಿ ಎಂಬುದು ಅರಿವಾಗಬೇಕಿದೆ. ನೋವಿರಬಹುದು, ಸುಖವಿರಬಹುದು, ಹುಟ್ಟು ಸಾವುಗಳೇ ಇರಬಹುದು, ಎಲ್ಲವೂ ಮನಸ್ಸಿನ ಸೃಷ್ಟಿ. ಒಂದು ಸಾರಿ ಈ ಸತ್ಯದ ಅರಿವಾದರೆ ಈ ಮನಸ್ಸೆಂಬ ಗಾರುಡಿಗ ಮಾಯವಾಗುತ್ತಾನೆ. ಆಗ ಉಳಿಯುವುದೇ ಸತ್ಯ. ಆ ಸತ್ಯವೇ ನಿಜವಾದ ಮುಕ್ತಿ, ಎಲ್ಲ ರೀತಿಯ ಭ್ರಮೆಗಳಿಂದ ಮುಕ್ತಿ. ಜಗತ್ತಿನಲ್ಲಿ ಈವರೆಗೆ ಬೆಳೆದು ಬಂದಿರುವ ಪತಿಗಳಲ್ಲಿ ಅಲೋಪತಿ ಹೊರತುಪಡಿಸಿ ಹೋಮಿಯೋಪತಿ, ಆಯುರ್ವೇದ, ಅಕ್ಯುಪಂಕ್ಚರ್ ಇದಾವುದು ಮನುಷ್ಯನ ದೇಹ ಮತ್ತು ಮನಸ್ಸಿನ ಪ್ರಕೃತಿಯನ್ನು ಸರಿಯಾಗಿ ಅಭ್ಯಸಿಸಿಯೇ ಇಲ್ಲ. ಅಲೋಪತಿ ಹೊರತುಪಡಿಸಿ ಎಂದು ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ. ಏಕೆಂದರೆ ಉಳಿದೆಲ್ಲ ಚಿಕಿತ್ಸೆಗಳು ಮನುಷ್ಯನಿಗೆ ಸಹಕಾರಿಯಾಗಿರಬಹುದು, ಆದರೆ ಅವು ವೈಜ್ಞಾನಿಕವಾಗಿಲ್ಲ. ಹಾಗೆಂದು ಅವುಗಳನ್ನು ಕಡೆಗಣಿಸುವಂತಿಲ್ಲ. ಇವುಗಳು ಮಾನವನಿಗೆ ಮಾಡಿರುವ ಸಹಾಯ ಅಪಾರವಾದದ್ದು. 70% ಕಾಯಿಲೆಗಳ ವಿಷಯದಲ್ಲಿ ಆಯುರ್ವೇದ ಸಹಕಾರಿಯಾಗಿದೆ. ಅಂತೆಯೇ ಅಕ್ಯುಪಂಕ್ಚರ್, ಹೋಮಿಯೋಪತಿ, ನ್ಯಾಚುರೋಪತಿ ಕೂಡ ಯಶಸ್ವಿಯಾಗಿದೆ. ಆದರೆ ನೆನಪಿರಲಿ, 70% ಮಾತ್ರ, ಅದಕ್ಕಿಂತ ಹೆಚ್ಚಿಲ್ಲ. ಏಕೆಂದರೆ ಈ 70% ಕಾಯಿಲೆಗಳು ಹುಸಿ ಕಾಯಿಲೆಗಳು. ಅವು ಮನಸ್ಸಿನಲ್ಲಿ ಮಾತ್ರ ಅಸ್ತಿತ್ವದಲ್ಲಿ ಇರುತ್ತವೆ ಹೊರತು ನಿಜವಾಗಿ ಅಲ್ಲ. ಆದ್ದರಿಂದಲೇ ಅವುಗಳಿಗೆ ನಿಜವಾದ ಔಷಧಿ ಬೇಕಿಲ್ಲ. ಯಾವುದಾದರೂ ಕಣ್ಕಟ್ಟು ಮೋಸದ ಔಷಧಿ ಸಾಕು. 70% ಎಂದರೆ ಕಡಿಮೆ ಏನಲ್ಲವಲ್ಲ. ಆದ್ದರಿಂದಲೇ ಇಂತಹ ಚಿಕಿತ್ಸಾ ಕ್ರಮಗಳು ಮಾಯವಾಗದಂತೆ ನಾವು ಕಾಪಾಡಿಕೊಳ್ಳಬೇಕು.
ಅವುಗಳನ್ನು ಪರಿಗಣಿಸಬೇಕು. ಏಕೆಂದರೆ ಬಹುಪಾಲು ಕಾಯಿಲೆಗಳಿಗೆ ಅವು ಉಪಯುಕ್ತ. ವಿಶೇಷವೆಂದರೆ ಈ 70 ಭಾಗ ಕಾಯಿಲೆಗಳಿಗೆ ಅಲೋಪತಿಯಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಅಲೋಪತಿಗೆ ಅದು ತುಂಬಾ ಕಷ್ಟ. ಕಾಯಿಲೆಯೇ ಇಲ್ಲದೆ, ಆದರೆ ಕಾಯಿಲೆ ಇದೆ ಎಂದು ಬಲವಾಗಿ ನಂಬಿದವರಿಗೆ ಏನೆಂದು ಔಷಧಿ ಕೊಡುವುದು? ಅಂತಹವರಿಗೆ ಅಲೋಪತಿಯು ಸಹಾಯ ಮಾಡಲು ಸಾಧ್ಯವಿಲ್ಲ. ಉಳಿದ 30 ಭಾಗ ರೋಗಿಗಳಿಗೆ ಅಲೋಪತಿ ಬೇಕಾಗಬಹುದು. ವಿಚಿತ್ರ ಆದರೂ ಸತ್ಯ. 30 ಭಾಗ ವೈಜ್ಞಾನಿಕ ಹಾದಿಯಲ್ಲಿ ಚಿಕಿತ್ಸೆ ನೀಡಬೇಕಿದ್ದರೆ 70 ಭಾಗ ಜನರಿಗೆ ಮೋಸದ ಚಿಕಿತ್ಸೆ ಬೇಕಾಗಿದೆ. ವಿಚಿತ್ರವಲ್ಲವೇ ಈ ಜಗತ್ತು? ಮೂಢನಂಬಿಕೆಯ ವಿಧಾನವಾದರೂ ಗುಣಪಡಿಸಲು ಅದೇ ಬೇಕು. ಅಲೋಪತಿ ದೇಹವನ್ನು ಅದರ ರೋಗ ಪ್ರತಿರೋಧದ ರಕ್ಷಣಾ ಕವಚದ ಬಗೆಗೂ ಆಳವಾಗಿ ಅಭ್ಯಸಿಸಿದೆ. ಆದರೆ ನ್ಯಾಚುರೋಪತಿ ಈ ಕಾರಣಕ್ಕಾಗಿಯೇ ಅಲೋಪತಿಯನ್ನು ವಿರೋಧಿಸುತ್ತದೆ. ಅಲೋಪತಿಯು ವೈರಸ್ಗಳ ಶಕ್ತಿಯನ್ನು ಕ್ಷೀಣಿಸಿ ವ್ಯಕ್ತಿಯ ದೇಹಕ್ಕೆ ಸೇರಿಸುತ್ತದೆ. ಅಲೋಪತಿಯ ಯೋಚನಾ ಸರಣಿಯೇ ಬೇರೆ. ಶಕ್ತಿಗೊಂದಿದ ವೈರಸ್ಗಳು ದೇಹ ಪ್ರವೇಶಿಸಿದ ಕೂಡಲೇ ದೇಹದ ಪ್ರತಿರೋಧಕ ವ್ಯವಸ್ಥೆ ಜಾಗೃತವಾಗುತ್ತದೆ, ಆಂಟಿಬಾಡಿಗಳನ್ನು ಸೃಷ್ಟಿಸುತ್ತದೆ, ರಕ್ಷಣಾ ಕವಚ ಸಿದ್ಧವಾಗುತ್ತದೆ, ಇಡೀ ದೇಹ ರೋಗಬಾರದಂತೆ ತಡೆಗಟ್ಟಲು ಸಿದ್ಧವಾಗುತ್ತದೆ. ಆದರೆ ಈ ಮೂಲಕ ಅಲೋಪತಿಯು ಶರೀರದಲ್ಲಿ ವಿಷವನ್ನು ಸೇರಿಸುತ್ತಿದೆ ಎಂದು ನ್ಯಾಚುರೋಪತಿಯು ಬೊಬ್ಬೆ ಹಾಕುತ್ತಿದೆ. ಕಾಯಿಲೆ ವಾಸಿ ಮಾಡುವ ಬದಲು ಇವರು ವಿಷ ಜಂತುಗಳನ್ನು ದೇಹದೊಳಕ್ಕೆ ಬಿಡುತ್ತಾರೆ ಎಂದು ಆಪಾದಿಸುತ್ತಿದೆ. ನ್ಯಾಚುರೋಪತಿ ದೇಹಶುದ್ಧಿಯ ಬಗ್ಗೆ ಚಿತ್ರ ವಿಚಿತ್ರ ವಿಧಾನಗಳನ್ನು ಅನುಸರಿಸುತ್ತದೆ. ಅದೆಲ್ಲವೂ ಕೇವಲ ಯಾವ ಕಾಯಿಲೆಯೂ ಇಲ್ಲದವರಿಗೆ ಮಾತ್ರ ಸಹಕಾರಿಯಾಗಬಲ್ಲದು. ಇದರೊಂದಿಗೆ ಸ್ವಾಸ್ಥ್ಯ ಎಂದರೇನು ವಿಷಯವಾಗಿ ಹಲವು ಪ್ರಶ್ನೆಗಳಿಗೆ ಓಶೋರವರು ನೀಡಿದ ಉತ್ತರವನ್ನು ಕೇಳಿದಿರಿ. ಜೈ ಓಶೋ, ಜೈ ಜೈ ಓಶೋ.